ತಮ್ಮ ಹೆಸರು?
ಮಹೇಶ್ ಅಂತ.
ಮಹೇಶ್. ಯಾವ ಊರು?
ಇದೇ ಊರು ಸರ್, ಶೆಕ್ನೋಳಿ.
ಶೆಕ್ಕನಹಳ್ಳಿ.
ಹಾಂ.
ಇದು ಯಾವ ಊರಿಂದ ಸರ್ವೆ ನಂಬರ್ ಇದು?
ಸರ್ವೆ ನಂಬರು ದೇವರಸ್ಕೊಪ್ಪ.
ದೇವರಸ್ಕೊಪ್ಪದ. ಎಷ್ಟು ಸರ್ವೆ ನಂಬರು?
ಸರ್ವೆ ನಂಬರು ನಾಲ್ಕು ಬರ್ತದೆ.
ಸರ್ವೆ ನಂಬರ್ ನಾಲ್ಕು ಬರ್ತದೆ. ಈ ಜೆಟ್ ತಗೊಂಡಿದ್ದೀರಲ್ಲ, ಇದು ಕೃಷಿ ಇಲಾಖೆಯಿಂದ ತಗೊಂಡಿದ್ದ?
ಕೃಷಿ ಇಲಾಖೆ ತಗೊಂಡು.
ಆ, ಜಡೆ ರೈತ ಸಂಪರ್ಕ ಕೇಂದ್ರದಿಂದ ತಗೊಂಡಿದ್ದ?
ಹ್ಞೂ, ಜಡೆ ಇಂಜಿನಿಯರಿಂಗ್.
ಯಾವಾಗ ತಗೊಂಡಿದ್ದು ಮಹೇಶ್ ಅವರೇ?
ಸರ್, ಇದು ಒಂದು ಒಂದೂವರೆ ವರ್ಷ ಆಯ್ತು ಸರ್.
ಒಂದೂವರೆ ವರ್ಷ ಆಯಿತು. ಇದರಿಂದ ನಿಮ್ಗೆ ಅನುಕೂಲ ಆಗ್ತಾ ಇದೆಯಾ?
ತುಂಬ ಅನುಕೂಲ ಆಗ್ತದೆ.
ಹೇಗೆ ಅನುಕೂಲ ಆಗ್ತಾ ಇದೆ?
ಸರ್, ನೀರು ಉಳಿತಾಯ ಆಗುತ್ತೆ ಮತ್ತು ಅದರಿಂದ ಜೆಟ್ಟಿಂದ ಒಂದು ಸ್ವಲ್ಪ ಪ್ರೆಷರು ಕಡಿಮೆ ಹೋಗೋದ್ರಿಂದ ನಮಗೆ ಇಳುವರಿ ಚೆನ್ನಾಗಿ ಇದು ಬರ್ತಾಯಿದೆ ಸರ್.
ಇದು ಚೆನ್ನಾಗಿ ಬರ್ತಾ ಇದೆ.
ಹೌದು.
ಆ, ಈಗ ಅಡಿಕೆ ಮಧ್ಯೆ ಹಾಕಿದ್ದೀರಲ್ಲ, ಏನದು ಅಲಸಂದೆನಾ?
ಅಲಸಂದಿ ಸರ್ ಅದು.
ಅಲಸಂದೆ. ಈ ಬೇ- ಬೇಸಿಗೆನಲ್ಲಿ ಮುಂಚೆ ನೀವು ಹಾಕಕ್ಕಾಗ್ತಿರ್ಲಿಲ್ವಾ?
ಬೇಸಿಗೆಗೆ ಅಂದರೆ ಸರ್ ಮುಂಚೆ ಹಾಕೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ನೀರು ಮೇಂಟೈನ್ ಆಗ್ತಾ ಇರಲಿಲ್ಲ.
ಓಕೆ,
ಇವಾಗ ಜೆಟ್ಟಿಂದ ಸ್ವಲ್ಪ ಮೇಂಟೈನ್ ಆಗ್ತಾ ಇದೆ ಸರ್.
ಮೇಂಟೈನ್ ಆಗ್ತಾ ಇದೆ.
ಮೇಂಟೈನ್.
ಆ, ಇದು ನೀವು ಯಾವ ಯೋಜನೆಯಲ್ಲಿ ಕೊಟ್ಟಿದ್ದು ಏನೋ ಏನಾದ್ರು ಗೊತ್ತಿದೆಯಾ?
ಸರ್, ಪ್ರಧಾನಮಂತ್ರಿ ಯೋಜನೆ.
ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಲ್ಲಿ ಕೊಟ್ಟಿದ್ದು.
ಕೊಟ್ಟಿದ್ದು.
ಆಮ್, ಇದು ಯಾ- ನಿಮ್ಮ ಬ್ಯಾಂಕ್ ಖಾತೆಯಿಂದನೇ ದುಡ್ಡು ಕಟ್ಟಿದ್ರಾ?
ಹೌದೌದು ಸರ್, ಡಿ ಡಿ ಕೊಟ್ಟಿದ್ವಿ sir.
D D R T G S ಮಾಡಿದ್ದು?
R T G S ಮಾಡಿ.
ಬ್ಯಾಂಕ್ ಖಾತೆಯಿಂದ ನಿಮ್ಮ ಅಕೌಂಟಿಂದನೇ ನೇರವಾಗಿ?
ಹೌದೌದು. ಅದು ಅರ್ಜಿ ಹಾಕಿ ಹದಿನೈದು ದಿನಕ್ಕೆ ಒಂದು ಡಿ ಡಿ ಅಂತ ಕೊಡ್ತಾರೆ. ಅದು ನಮ್ಮ account R T G ಎಸ್ಸಿಂದ ಹಾಕ್ತಾರೆ.
ಹ್ಞೂ, R T G S form. ಓಕೆ, ಅಂತೂ ಉಪಯೋಗ ಆಗ್ತಾ ಇದೆ ಮಹೇಶ್.
ಉಪಯೋಗ ಆಗ್ತದೆ ಸರ್, ತೊಂದರೆ ಇಲ್ಲ.
ಹ್ಞೂ, ಚೆನ್ನಾಗಿ ಉಪಯೋಗ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.
ಓಕೆ.
ಹ್ಞೂ, thank you.